ಶಿಕಾರಿಪುರದಲ್ಲೂ ಮನೆ ಮನೆಗೂ ಮಂತ್ರಾಕ್ಷತೆ ವಿತರಣೆ ಕಾರ್ಯ ನಡೀತಾ ಇದೆ. ಈ ದಿನ ಸಂಸದ ಬಿವೈ ರಾಘವೇಂದ್ರ ಮಂತ್ರಾಕ್ಷತೆ ಕಾರ್ಯದಲ್ಲಿ ಪಾಲ್ಗೊಂಡಿದ್ರು. Shikaripura ಪಟ್ಟಣದಲ್ಲಿ ಮನೆ ಮನೆಗೂ ತೆರಳಿ ಮಂತ್ರಾಕ್ಷತೆಯನ್ನು ಅವರು ವಿತರಣೆ ಮಾಡಿದ್ರು. ಈ ವೇಳೆ ಸ್ಥಳೀಯ ಬಿಜೆಪಿ ಕಾರ್ಯಕರ್ತರು ಸಾಥ್ ಕೊಟ್ಟಿದ್ರು. ಮೊದಲು ದೇಗುಲದಲ್ಲಿ ಪೂಜೆ ಸಲ್ಲಿಸಿ ಬಳಿಕ ಮಂತ್ರಾಕ್ಷತೆ ವಿತರಣೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ್ರು.
ಮನೆ ಮುಂದೆ ಎಲ್ಲ ದೀಪ ಹಚ್ಚಿ, ಇಲ್ಲಿ ಊರ್ ದೇವಸ್ಥಾನ ಇದೆಯಲ್ಲ, ಇಲ್ಲಿ ನಮ್ಮ ಮಾರಿಗಳು ಇಲ್ಲೇ ಎಲ್ಲರೂ ಸೇರ್ಕೊಂಡು ಪೂಜೆ ಮಾಡಿದ್ರೆ ಆಯ್ತಾಯಿ. ಅಲ್ಲಿ ಹೋಗಿ ನಿರ್ಮಾಣ ಆಗ್ತಾ ತಾಯಿ. ಅವ್ರು ಬೆಳಗ್ಗೆ ಏನಮ್ಮ ಮನೆಯಲ್ಲೆಲ್ಲ ದೀಪ ಹಚ್ಚಿ ಊರ್ ದೇವಸ್ಥಾನದಲ್ಲಿ ಪೂಜೆ ಇದೆಲ್ಲ ಎಲ್ಲ ಎಲ್ಲ ಒಟ್ಟಾಗಿ ಸೇರಿ ಮಾಡ್ಬೇಕು. ತಗೋ. ರಾಮ ಮಂದಿರ ರಾಮ ಮಂದಿರ ನಿರ್ಮಾಣ ಆಗ್ತಾ ಇದೆಯಲ್ಲ ಇಪ್ಪತ್ತೆರಡನೇ ತಾರೀಕಿಗೆ ಏನವ ನಮಸ್ಕಾರ. ಹೌದೆಲ್ಲ ಮನೇಲಿ ದೀಪ ಹಚ್ಚಿ ಹ? ಒಂದು ಐತಿಹಾಸಿಕ ಕಾರ್ಯಕ್ರಮ ಅಲ್ವಾ ಅದು? ಏನೋ ಮಕ್ಕಳು ಮಿಶ್ರಿಗೆ ಯಾಕೆ ಬಂದಿದ್ ಗೊತ್ತಾ ನಿಂಗೆ? ಹ? ಗೊತ್ತಿಲ್ವಾ? ಹ? ಗೊತ್ತಿಲ್ವಾ? ರಾಮ ಮಂದಿರ ಗೊತ್ತಾ ನಿಂಗೆ? ಅಯೋಧ್ಯೆಯಲ್ಲಿ ಆಗ್ತಾ ಇದೆ. ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಆಗ್ತಾ ಇದೆ. ಏನವ ಇಪ್ಪತ್ತೆರಡನೇ ತಾರೀಕು ಉದ್ಘಾಟನೆ.
ಆ ರೀತಿ ಆ ಇಲ್ಲಿ.
ಮನೇಲಿ ದೀಪ ಹಚ್ಚಿ ಇದೆಲ್ಲ ಇದು ಫೋಟೋ ಇದು ಅಂಟಿಸ್ಬೇಕು ಮನೆ ಮುಂದೆ, ಆಯ್ತಾ? ರಾಮ ಮಂದಿರ ಈ ತರ ಕಟ್ತಾ ಇದ್ದಾರೆ. ನೀವು ಬನ್ನಿ, ಇಟ್ಕೊಳ್ಳಿ ಇಟ್ಕೊಳ್ಳಿ.
ಓ ಸರಿ
ಮತ್ತೆ ಹೀರೋ ಆರಾಮ.
ನೋಡಿಲ್ಲ ನಾನು.
ರಾಮ ಮಂದಿರ ನಿರ್ಮಾಣ ಆಗ್ತದೆ ತಾಯಿ. ಏನವ ಇಪ್ಪತ್ತೆರಡನೇ ತಾರೀಕಿಗೆ ಉದ್ಘಾಟನೆ, ಒಂದು ಐತಿಹಾಸಿಕ ಕಾರ್ಯಕ್ರಮ ಕಾರ್ಯಕ್ರಮ ತಾಯಿ ಇದು. ಅಲ್ಲಿಂದ ಅಯೋಧ್ಯೆಯಿಂದ ಬಂದಿರೋದು ಮಂತ್ರಾಕ್ಷತೆ ದೇವ್ರ ಮುಂದೆ ಇಡ್ಬೇಕು ತಾಯಿ. ಇದೆ ಮನೆ ಮುಂದೆ ಎಲ್ಲ ದೀಪ ಇದೆ, ಎಲ್ಲ ಹಚ್ಚಿ ಫೋಟೋ ಕೊಡಪ್ಪ ಬಾಪು. ದೇವ್ರ ಮುಂದೆ ಇಟ್ಟರೆ ಆಯ್ತು. ಏನವ ಐದು ಬಂತು. ನಾಳೆ ಇಪ್ಪತ್ತೆರಡನೇ ತಾರೀಕು ಉದ್ಘಾಟನೆ ರಾಮ ಮಂದಿರ ಇದೇ ತರ ಕಟ್ಟಿದ್ದಾರೆ ತಾಯಿ. ಎಲ್ಲ ಮನೆಯಲ್ಲೂ ದೀಪ ಹಚ್ಚಿ ದೇಶಕ್ಕೆ ಒಳ್ಳೇದಾಗ್ಲಿ, ಮನೆಗೆ ಒಳ್ಳೇದಾಗ್ಲಿ ಅಂತ ಹೇಳಿ ಇದು ಮಾಡ್ತಾರೆ ಏನವ.
ಉತ್ತರ ದಿಕ್ಕಿನ ಕಡೆ ದೀಪ.